Hi everyone, welcome back to D S Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ Wednesday vlog. ನಾನು ಅಡುಗೆ ಮನೆಗೆ ಬಂದ ತಕ್ಷಣ ರಾತ್ರಿ ಏನಾದ್ರು ಸಾಂಬಾರು ಮಾಡಿರೋದು ಮಿಕ್ಕಿದ್ರೆ ಅಥವಾ ಹಾಲಿದ್ರೆ ಅದನ್ನ ಫಸ್ಟ್ ಬಿಸಿ ಮಾಡ್ಕೊಳ್ತೀನಿ. ಯಾಕಂದರೆ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಬೇಗ ಒಡೆದೋಗ್ಬೋದು, ಇಲ್ಲ ಅಳಿಸೋಗುತ್ತೆ ಅನ್ನೋ ರೀಸನ್ಗೆ ನಾನಿವತ್ತು ಟಿಫನ್ಗೆ idli ಹಾಗೆ ತರಕಾರಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ತರಕಾರಿ ಗೊಜ್ಜು ಮಾಡೋದಕ್ಕೆ ನಾನು ತರಕಾರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. carrot, ಬೀನ್ಸ್, ಬದನೆಕಾಯಿ ಹಾಗೆ ನೂಕೋಲು ಹಾಕೊಂಡು ನಾನು ತರಕಾರಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿ ಸಣ್ಣಕ್ಕೆಲ್ಲ ತರಕಾರಿನೂ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ನಾನು idli ಮಾಡೋದಕ್ಕೆ idli ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಮತ್ತು ನಾನು ಹುಣಸೆಹಣ್ಣು ಹಾಕ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕೋ ರೀಸನ್ ಏನಂತ ಅಂದರೆ idli ಪಾತ್ರೆ ಕಪ್ಪಾಗಬಾರ್ದು ಅನ್ನೋ ರೀಸನ್ಗೆ ಹುಣಸೆಹಣ್ಣು ಹಾಕ್ಕೊಳ್ತಾರೆ. ಈ idli ಪಾತ್ರೆ ನಮ್ಮಮ್ಮ ಕೊಡಿಸಿರೋದು. ಇವತ್ತೇ ನಾನು ಇದರಲ್ಲಿ ಫಸ್ಟ್ ಟೈಮ್ idli ಮಾಡ್ತಾ ಇರೋದು. idli ಪ್ಲೇಟ್ಸ್ಗೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ನಾವು ನೀಟಾಗಿ ಗ್ರೀಸ್ ಮಾಡ್ಕೋಬೇಕು. ಇದಕ್ಕೆ ನಾನೀಗ idli ಬ್ಯಾಟಲ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು idli ಪ್ಲೇಟ್ಸ್ನ idli ಪಾತ್ರೆಗೆ ಇಟ್ಕೊಂಡು ನಾನು ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ಅಂದರೆ ಕರೆಕ್ಟಾಗಿ idli ಸ್ಮೂತಾಗಿ ಚೆನ್ನಾಗಿ ಬೆಂದಿರುತ್ತೆ. ಎರಡು ಪ್ಲೇಟ್ ಆದರೆ ಸಾಕು ನಮಗೆ, ನಮ್ಮಿಬ್ರಿಗೆ ಅದೇ idli ಜಾಸ್ತಿ ಆಗುತ್ತೆ. ಹಾಗೆ ಇನ್ನೊಂದು ಕಡೆ ನಾನು ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಗೆ ಈರುಳ್ಳಿ ಹಾಕ್ಕೊಂಡು ನಾನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂತಹ ಹಸಿ ಸ್ಮೆಲ್ ಹೋದ್ಮೇಲೆ ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿ ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನೀಗ ಒಂದು ಜಾಲಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಹಾಗೆ ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ನಾನು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ತರಕಾರಿ ಈಗ ಈ ರೀತಿ ಸುಂಡಿದೆ. ಅದಕ್ಕೆ ನಾನೀಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ನಾನು ಬೇಳೆ ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ನಾನು ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೂ ವಿಷಲ್ ಹೊಡೆಸ್ಕೊಂಡು ನಾನು ಆಮೇಲೆ ಆಫ್ ಮಾಡ್ತೀನಿ. idli ಪ್ಲೇಟ್ನ ನಾನು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ನೋಡಿ, ಈ ರೀತಿ ರೆಡಿಯಾಗಿದೆ idli. ನಾವು idli ಪ್ಲೇಟ್ನ ತೆಗ್ದ ತಕ್ಷಣ ಎತ್ತಕ್ಕೋದ್ರೆ idli ಅಷ್ಟು ಚೆನ್ನಾಗಿ ಬರಲ್ಲ, ಪ್ಲೇಟ್ಗೆ idli ಎಲ್ಲ ಅಂಟ್ಕೊಳ್ಳುತ್ತೆ. ಫೈವ್ ಮಿನಿಟ್ಸ್ ಬಿಟ್ಟು ಎತ್ತಿದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ idli. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ idli, ಎಷ್ಟು ಸ್ಮೂತಾಗಿ. ನನಗೆ ಟಿಫನ್ಗೆ ನಾನು oats ಮಾಡ್ಕೊಳ್ತಾ ಇದ್ದೀನಿ. oats ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಪಾತ್ರೆಗೆ ನಾನು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. oats ನ ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಅದಕ್ಕೆ ನಾನೀಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ನೀಟಾಗಿ ಬೇಯಿಸ್ಕೊಳ್ತೀನಿ. ನೋಡಿ, ಈ ರೀತಿ ಆದಮೇಲೆ ಅದಕ್ಕೆ ನಾನು ಒಂದು ಸಪ್ರೇಟ್ ಒಂದು ಬೌಲ್ಗೆ ನಾನೀಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನಿರುತ್ತೆ ಆ ಫ್ರೂಟ್ ಹಾಕೋಬೋದು ಅದಕ್ಕೆ ನೀವು. ಹಾಗೆ ನಾನು ಜೇನುತುಪ್ಪ ಹಾಕ್ಕೊಂಡು ನಾನು ಇವತ್ತು ನನ್ನ ಟಿಫನ್ಗೆ ನಾನು ಇದು ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಟಿಫನ್ಗೆ cucumber ಮತ್ತು ನಾನು carrot ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಗೊಜ್ಜು ರೆಡಿಯಾಗಿದೆ ನೋಡಿ. ನೀವೊಂದ್ಸತಿ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.